ಕಾಗವಾಡ ತಾಲೂಕಿನ ಅಧಿಕಾರಿಗಳ ಸಭೆ. ನೆರೆ ನಿರ್ವಹಣೆ, ನರೇಗಾ ಅನುಷ್ಠಾನಕ್ಕೆ ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಶ್ರಮಿಸಿ: ಬಸವರಾಜ ಅಡವಿಮಠ. ಕಾಗವಾಡ ತಾಲೂಕಿನಲ್ಲಿ ಎದುರಾಗಲಿರುವ ಸಂಭಾವ್ಯ ನೆರೆ ಹಾವಳಿಯನ್ನು ಸಮರ್ಥವಾಗಿ ಎದುರಿಸಲು ಸಜ್ಜಾಗಿ ಮತ್ತು ನರೇಗಾ ಸೇರಿದಂತೆ ಸರ್ಕಾರದ ಯೋಜನೆಗಳ ಅನುಷ್ಠಾನಕ್ಕಾಗಿ ಪ್ರಾಮಾಣಿಕವಾಗಿ ಶ್ರಮಿಸಿ ಎಂದು ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಬಸವರಾಜ ಅಡವಿಮಠ ಹೇಳಿದ್ದಾರೆ. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ದಿನಾಂಕ ಇಪ್ಪತ್ತರಂದು ನಡೆದ ತಾಲೂಕಿನ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡುತ್ತಿದ್ದರು. ರಾಜ್ಯ ಸರ್ಕಾರ ಕಳೆದ ವರ್ಷದ ಖರ್ಚು ವೆಚ್ಚಗಳ ಅನುಗುಣವಾಗಿ ಈ ವರ್ಷದ ಕ್ರಿಯಾ ಯೋಜನೆಗಳನ್ನು ರೂಪಿಸಿದ್ದು, ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಎಲ್ಲ ಅಧಿಕಾರಿಗಳು ಶ್ರಮಿಸಬೇಕು ಎಂದು ತಿಳಿಸಿದರು.
ರೇಟ್ ಅದಂತ ಅಮೌಂಟ್ ಮಾಡ್ತಾ ಇಲ್ಲ.
ಸೆಕ್ರೆಟರಿ ಅದ ಎಸ್ ಎಚ್ ಕಡೆಯಿಂದ ಮಾಡ್ಕೊಳ್ಳಿ ಬರ್ತದೆ, ಮಾಡ್ಕೋಬೇಕು.
ರೈಟ್. ಇವತ್ತಿನ ಮೀಟಿಂಗ್ ಕುತ್ಕೊಂಡು ಒಂದು ಇದನ್ನ ಮಾಡಿ ಲೆಟರ್ ಕೊಡೋದು.
ಬಾಕಿ ನಾವು ತ್ರೀ ಪಾಯಿಂಟ್ ಏಟ್ ಒನ್ ಇದೆ ಉಗಾರ್ಬಿಕೆ.
ಯಾರಂದ್ರೆ ಅವ್ರ ಅರ್ಜೆಂಟ್ ಕಳ್ಸಕ್ಕಾಗಿಲ್ಲ.
ಇದಾದ್ರೂ ನಿಮಗೆ ಚೆನ್ನಾಗಿ ಆಗ್ಬೇಕಲ್ಲ.
ಹೌದು.
ಹೊಸಲತ್ತೆ ನೀವು ಡೈಲಿ ಫಾಲೋ ಮಾಡ್ಬೇಕು, ನಿಮ್ ಜವಾಬ್ದಾರಿ ಅದು.
ಡೈಲಿ ಮಾಡತ್ತೀನಿ ಸರ್.
ಹಾ, ಯಾರು ಮಾಡ್ತಾ ಇಲ್ಲ ಈಗ?
ಮೂರು ಪಂಚಾಯತ್ ಅವರು ಕೆಂಪ ಕೆಂಪೌಂಡ್ ಮಾಡ್ತಾ ಇದ್ದಾರೆ.
ಯಾರು? ಕೆಂಪವಾಡ್ ಉಗಾರ್ಬಿಕೆ ಎಲ್ಲಿ ಉಗಾರ್ಬಿಕೆ ಯಾರು ಬಂದಿಲ್ಲ.
ಮೂವಾರು. ಇಬ್ರು
ನೋಟಿಸ್ ತೆಗಿ, ನಾನು ಸೈನ್ ಮಾಡ್ತೀನಿ.
ಇಬ್ರು ಮಾಡ್ತಾರೆ.
ಬಾಕಿದಾರ ಮಾಡ್ತಾರೆ, ಇವ್ರಿಬ್ರು ಸರಿಯಾಗಿ ಮಾಡೋದಿಲ್ಲ.
ಮಾಡ್ತಾರೆ ಸರ್, ಮಾಡತ್ತೆ ಸರ್.
ಇವ್ರು ಉಗಾರ್ಬಿಕೆ ಕೆಂಪವಾಡ್ ಅಷ್ಟೇ ನನಗೆ.
ಹಾಂ, ಇಬ್ರು ಇಬ್ರು ಮಾಡ್ತಾರೆ, ಇಬ್ರು ಮಾಡ್ತಾರೆ.
ಪಿ ಒ ಎಸ್ ಯಾರು ನೋಡ್ರಿ, ಆ ಮ್ಯಾನುವಲ್ ಪಾವತಿ ಮುಖಾಂತರ ಯಾವತ್ತೂ ಮಾಡ್ತಕ್ಕಂಥಲ್ಲ. ಪಿ ಒ ಎಸ್ ಮಷಿನ್ಸ್ ಮತ್ತು ಆನ್ಲೈನ್ ಮುಖಾಂತರ ಮಾಡ್ತಕ್ಕದ್ದು. ಈಗ ವಿಡ್ರಾ ಮಾಡ್ಕೊಂಡಿಲ್ಲ ಪಾವತಿ.
ಮಾಡಿ ಯಾವ ಸರ ಎಲ್ಲರೂ ಪಿ ಯು ಸಿ ಮಾಡ್ತಾರೆ ಸರ್. ಅಲ್ಲಿ ಕೆಂಪೌಂಡ್ ಒಂದು ಸ್ವಲ್ಪ ಪಿ ಯು ಸಿ ಕೊಟ್ಟೆ ಸರ್, ಕೊಟ್ಟೆ.
ಹ್ಮ್ ಇಮಿಡಿಯೇಟ್ ಮಾಡ್ಕೊಟ್ರೆ ಅದು ಮಾಡಿಸ್ಕೊಡ್ತೀನಿ, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ. ನಿನ್ನೆ ಸ್ವಲ್ಪ ಮಾಡಿ ಸರ್, ಮನೆಯಲ್ಲಿ ಎರಡು
ಸೊ ಎಲ್ಲ ಗ್ರಾಮ ಪಂಚಾಯತಿ ಪಿ ಡಿ ಒದು, ನಮ್ಮ village account plus local agriculture, horticulture, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟು ಅವ್ರದ್ದೆಲ್ಲ ಒಂದು ಟೀಮ್ ಇದೆ. ಸೊ ಆ ಟೀಮನ್ನ ತಗೊಂಡು ಈಗ ನಮ್ಮ ತಮ್ಮ ವಾಟ್ಸಪ್ ಗ್ರೂಪಿಗೆ, ಈಗ ಎಫ್ ಎಫ್ ಎಲ್ ಗ್ರೂಪಿಗೆ ಒಂದು ಜಿಲ್ಲಾಧಿಕಾರಿ ಒಂದು ಆದೇಶ ಮಾಡ್ಯಾರ ಜಿಲ್ಲಾ ಪಂಚಾಯತ್ ಸಿ ಅವರಿಗೆ. ಇಮಿಡಿಯೇಟ್ ಆಗಿ ಎರಡು ಮೂರು ದಿನದಲ್ಲಿ ಎಲ್ಲಾ ಪಂಚಾಯತಿಗಳಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿಯ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನೋಡಲ್ ಅಧಿಕಾರಿಗಳು ಮತ್ತು ನಿಮ್ಮ ಎಲ್ಲ ಟೀಮ್ ತಗೊಂಡು ಒಂದು ಫ್ಲಡ್ ಮೀಟಿಂಗ್ ಅನ್ನ ಇಮಿಡಿಯೇಟ್ ಆಗಿ ಮಾಡಿ ಒಂದು ವರದಿಯನ್ನ ಕೊಡ್ಲಿಕ್ಕೆ ಈಗಾಗಲೇ ಲೆಟರ್ ಬಂದಿದೆ. ಇದನ್ನ ನಿಮ್ಗೆ ಫಾರ್ವರ್ಡ್ ಮಾಡಿದೀನಿ. ಪ್ಲಸ್ ನಮ್ಮ ವಾಲಿಯವರ ಗ್ರೂಪ್ಗೆ ಹಾಕಿದ್ದಾರೆ. ಎಲ್ಲ ಪಿ ಡಿ ಒ ನೀವು ಚೆಕ್ ಮಾಡ್ಕೋಬೇಕು. ಒಂದ್ ಎರಡ್ ಮೂರು ವಿಷಯ ಹೇಳೋದೇನಪ್ಪಾ ಅಂತಂದ್ರೆ, ಏನ್ ನಾವು ಈಗ ಇಮಿಡಿಯೇಟ್ ಆಗಿ ನಾಳೆ ಶಾಸಕರ ಮೀಟಿಂಗ್ ಒಳಗಡೆ ನೀವೆಲ್ಲರೂ ನಿಮ್ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡಿ ಟಾಸ್ಕ್ ಫೋರ್ಸ್ ಸಮಿತಿ ವಿತ್ ಫೋಟೋದಲ್ಲಿ, ಜಿ ಪಿ ಎಸ್ ಫೋಟೋದೊಂದಿಗೆ ವರದಿಯನ್ನ ಕೊಡಬೇಕು. ಆಮೇಲೆ ವ್ಯಾಪ್ತಿಯಲ್ಲಿ ಜೀವನದಲ್ಲಿ ಎರಡು ನಾವು ಜುಗಳು ಬೋಟ್ನ ಹೇಳ್ತಾ ಇರೋದು. ಜುಗಳು ಶಾಪುರ್ ಮಂಗಾವತಿಯಲ್ಲಿ ನಾಲ್ಕು ಬೋಟ್ಗಳಿದಾವೆ, ನಿಮ್ಗೆ ಗೊತ್ತಿರಬೇಕು. ನೀವು ಪರ್ಸನಲ್ ಆಗಿ ನೋಡಿ, ಪ್ರಕಾಶ್ ಹುಕ್ಕೇರಿ ಅವ್ರು ಕೊಟ್ಟದ್ದು ಪ್ಲಸ್ ನಮ್ದು ಎಲ್ಲ ಕೂಡ ಹೇಳ್ತಾ ಇರೋದು ನಿಮ್ಗೆ. ನಾಲ್ಕು ಅಲ್ಲಿದ್ದಾವೆ. ಕೃಷ್ಣ ಕಿತ್ತೂರದಲ್ಲಿ ಎರಡು ಇದಾವೆ, ನಾವು ಆರು ಎರಡು ಇದಾವೆ.
ಹ್ಞೂ ಸರ್, ಎರಡು. ಹ್ಞೂ ಬನ್
ಹಾ, ಆಮೇಲೆ ಜುಗಳು ಶಾಪುರ್ ಪಂಚಾಯತಿ ಒಳಗೆ ನಾಲ್ಕು, ಎರಡು ಆರು ಆಯ್ತು. ಇನ್ನೊಂದು ಮಳವಾಡ ಪಂಚಾಯತಿ ಒಳಗಡೆ ಒಂದು ಒಂದಿದೆ.
ಗೊಂಜಾಳ ಸರ್, ಗೊಂಜಾಳ ಐತೆ ಸರ್.
ಓಕೆ, ನಮ್ಮ ಏಳು ಸುಸ್ಥಿತಿಯಲ್ಲಿದ್ದಾವೆ. ಅದನ್ನ ನೀವು ಹೀಗೆ ಚೆಕ್ ಮಾಡ್ಕೋಬೇಕು. ನಮ್ಮ ಫೇರಿ ಬೋಟ್ ಇನ್ಸ್ಪೆಕ್ಟರ್ ಇನ್ನು ಮೂರು ದಿವಸದಲ್ಲಿ ಬರ್ತಾರೆ ಅವರು. ಅವ್ರು ಬಂದಾಗ ದಯವಿಟ್ಟು ಏನೇನು ಸಣ್ಣ ರಿಪೇರ್ಸ್ ಅಥವಾ ಏನಾದ್ರು ಇತ್ತಂದ್ರೆ ಅವ್ರ ಕಡೆ ಮಾಡಿಸ್ಕೊಳ್ಳಿ. ಮಷಿನ್ಗಳದಾವ, ಮಷಿನ್ ಅಪ್ಡೇಟ್ ರೆಡಿ ಮಾಡಿ ಇಟ್ಕೋಬೇಕು ನೀವು. ನಾಳೆ ಫ್ಲಡ್ ಸಿಚುವೇಶನ್ ದಲ್ಲಿ ಮಷಿನ್ ಬಾದಾಗಿದೆ ಅಂದ್ರೆ ಇಲ್ಲಿ ಯಾರು ರಿಪೇರ್ ಮಾಡಂಗಿಲ್ಲ. ಅದಕ್ಕೆ ಈಗ ನೀವು ಮುಂದಿಟ್ಕೊಂಡು ಪರಿಶೀಲನೆ ಮಾಡಿ ಚೆಕ್ ಮಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮ ನೋಡಲ್ ಅಧಿಕಾರಿಗಳು, ನಿಮ್ಮ ಪಂಚಾಯತಿ, ನಿಮ್ಮ ಸ್ಟಾಫ್ದವ್ರದ್ದೆಲ್ಲ ಇದನ್ನ ಜವಾಬ್ದಾರಿ. ಅದ್ರ ಜೊತೆಗೆ ಲೈಫ್ ಜಾಕೆಟ್ಗಳು ಬಂದಿದ್ದು ಎಲ್ಲ ಪಂಚಾಯತಿ ಕೊಟ್ಟಿದ್ದೀನಿ. ಓಕೆ, ಏನಾದ್ರು ಮತ್ತೆ ಬೇಕಾಯ್ತು ಅಂತಂದ್ರೆ ನಾವು ಈಗಾಗಲೇ ಇದನ್ನ ಮಾಡಿದ್ದೀವಿ. ಮತ್ತೆ ನಮ್ಮ ನಿಮಗೇನು ಅವಶ್ಯಕತೆ ಬ- ಬೀಳೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಪಂಚಾಯತಿಗಳು ಇಪ್ಪತ್ತು ಇಪ್ಪತ್ತು ನಾವು ಕೊಟ್ಟಿದ್ದೀವಿ ಈಗಾಗಲೇ. ಮೊದಲು ಬೇರೆ ಪಂಚಾಯತಿ ಕೃಷ್ಣ ಕಿತ್ತೂರು ಪಂಚಾಯತಿಗಳು ಮೊದಲಿತ್ತು, ಮತ್ತೆ ನಾವು ಇಲ್ಲಿ ಕೊಟ್ಟಿದ್ದೀವಿ.
ಹ್ಞೂ.
ಆ ಲೈಫ್ ಜಾಕೆಟ್ ಕೂಡ ನೀವು ಯೂಸ್ ಮಾಡಿ, ಲೈಫ್ ಜಾಕೆಟ್ ಅನ್ನ ದಯವಿಟ್ಟು ಅದನ್ನ ಯೂಸ್ ಮಾಡ್ಕೋಬೇಕು. ಫ್ಲಡ್ ಸಂದರ್ಭದಲ್ಲಿ ನಾವು ಒಳಗಡೆ ಇಟ್ಕೊಂಡು ನೀವೆಲ್ಲ ಅದನ್ನ ಯೂಸ್ ಮಾಡ್ಬೇಕು. ಹಂಗೆ ಅನಧಿಕೃತವಾಗಿ ತಿರುಗಾಡ್ತಿರ್ತಾರೆ ಜನ, ಅದಕ್ಕೆ ಆಸ್ಪದ ಕೊಡಕ್ ಹೋಗ್ಬೇಡಿ. ಮತ್ತೆ ಫ್ಲಡ್ ಈ ಸಲ ಮಳೆ ಯಾವ ರೀತಿ ಇದೆ ಅಂತಂದ್ರೆ ಹೆಚ್ಚಿನ ಪ್ರಮಾಣದ ಮಳೆ ಆಗುವಂತ ಎಲ್ಲಾ ಲಕ್ಷಣಗಳು ಚುನಾವಣಾ ನಮ್ಮ ಇದನ್ನು ಯಾವುದು ಹವಾಮಾನ ಇಲಾಖೆ ಈಗಾಗಲೇ ಹೇಳಿದ್ದಾರೆ. ಸೊ ನಮಗೂ ಕೂಡ ಅದೇ ರೀತಿ ಇರೋದ್ರಿಂದ ನಾವು ಪ್ರಿಕಾಷನ್ ಏನೇನು ಮಾಡ್ಕೋಬೇಕು ಅನ್ನೋದು ನಾವೆಲ್ಲ ಎಕ್ಸ್ಪೀರಿಯನ್ಸ್ ಏನಂದ್ರೆ ಪ್ರತಿ ಹೋದ ಸಲ ನೀವು.
ಈ ಸಮಯದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ತಾಲೂಕಾ ಪಂಚಾಯಿತಿ ಎಇಒ ಈರಣ್ಣ ವಾಲಿ, ಕೃಷಿ ಇಲಾಖೆಯ ನಿಂಗಣ್ಣ ಬಿರಾದಾರ್, ಅರಣ್ಯ ಇಲಾಖೆಯ ಪ್ರಶಾಂತ್ ಗಂಗಾಧರ್, ನೀರಾವರಿ ಇಲಾಖೆಯ ಕೆ ರವಿ ಸೇರಿದಂತೆ ತಾಲೂಕಾ ಪಂಚಾಯಿತಿಯ ಎಲ್ಲ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒಗಳು, ತಾಲೂಕಾಡಳಿತದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎರಡನೇದು ತಾಲೂಕ್ ಪಂಚಾಯತಿ ಶಾಸನಬದ್ಧ ಅನುದಾನ ಸಂಬಂಧಪಟ್ಟಂತೆ ಲಾಸ್ಟ್ ಇಯರ್ ಎರಡು ಕೋಟಿ ಅರವತ್ತೆಂಟು ಲಕ್ಷ ನಮಗೆ ಅನುದಾನ ಹಂಚಿಕೆ ಆಗಿತ್ತು. ಅದಕ್ಕಾಗಿ ಒಂದು ನಾವು ಆ್ಯಕ್ಷನ್ ಪ್ಲಾನ್ ಮಾಡಲಿಕ್ಕೆ ಇವತ್ತೊಂದು ಮೀಟಿಂಗ್ ಒಂದು ಮಾಡ್ಕೊಂಡಿದ್ದೀವಿ ಪೂರ್ವಭಾವಿ ಸಭೆ ಅಂತ ಹೇಳಿ. ಇದರಲ್ಲಿ ಈಗಾಗಲೇ ನಾವು ಶಾಲೆ ಶಾಲೆ ಆಯಿತು, ಅಂಗನವಾಡಿ ಆಯಿತು, ಆ ನಾರ್ಮ್ಸ್ ಪ್ರಕಾರ ಏನೇನು ಮಾಡಬೇಕಾಗಿತ್ತು ಆ ಪ್ರಕಾರ ನಾವು ಕೈಗೊಂಡಿದ್ದೀವಿ. ಮೂರನೇದಾಗಿ ಫ್ಲಡ್ ವಿಷಯಕ್ಕೆ ಬಂದಾಗ ಈ ಈಗಾಗಲೇ ತಹಸೀಲ್ದಾರ್ ಅವರು ನಮಗೆ ಏನೇನು ಇನ್ಸ್ಟ್ರಕ್ಷನ್ ಕೊಡಬೇಕಾಗಿತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪೂರ್ವವಾಗಿ ನಾವು ಏನೇನು ಕ್ರಮ ಸಿದ್ಧತೆ ಮತ್ತು ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದು ನಾವು ಈಗಾಗಲೇ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈ ಮೂರು ಕಾರಣಕ್ಕಾಗಿ ನಾವು ಮೀಟಿಂಗ್ ಮಾಡಿದ್ದೀವಿ. ಇದರಲ್ಲಿ ಸಂಬಂಧಪಟ್ಟ ತಾಲೂಕು ಮಟ್ಟ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಇದೇ ರೀತಿಯಾಗಿ ಸಂಬಂಧಪಟ್ಟಂಗೆ ಪ್ರಗತಿ ಪರಿಶೀಲನೆ ಸಭೆಯನ್ನು ನಾವು ಕೈಗೊಂಡಿದ್ದೀವಿ.
ಯಾವ ರೀತಿ ಇದೆ ಅಲ್ಲಿ ಪಟ್ಟಣ ಪಂಚಾಯತ್ ಪಂಚಾಯತಿ ವ್ಯವಸ್ಥೆ ಎಲ್ಲ?
ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ ನಮ್ಮ ವ್ಯಾಪ್ತಿಗೆ ಬರುತ್ತೆ.
ಅಂದ್ರೆ ಪಂಚಾಯತಿ ಬಗ್ಗೆ. ಗ್ರಾಮ
ಗ್ರಾಮ ಪಂಚಾಯತಿಯಲ್ಲಿ ಒಂದು ಸ್ವಲ್ಪ ನರೇಗಾದಲ್ಲಿ ಒಂದು ಸ್ವಲ್ಪ ಕಳಪೆ ಪ್ರೋಗ್ರೆಸ್ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನೋಟಿಸ್ ಇಶ್ಯೂ ಮಾಡಲಿಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತು ಯಾವ ರೀತಿ ನಾವು ಇನ್ ನೆಕ್ಸ್ಟ್ ಅದು ಇದು ಪ- ಅದು ನರೇಗಾದಲ್ಲಿ ಏನೋ ಜಾಸ್ತಿ ಪ್ರೋಗ್ರೆಸ್ ಮಾಡಬೇಕಾದ್ರೆ ನಾವು ಏನು ಕ್ರಮ ವಹಿಸಬೇಕಾಗಿದ್ದನ್ನು ನಾವು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಒಂದನೇದು. ಎರಡನೇದು ಕರ ವಸೂಲಿ ಪ್ರಗತಿ ಮತ್ತು ಅದರಲ್ಲಿ ಒಂದು ಸ್ವಲ್ಪ ವೀಕ್ ಇದೆ. ಅವರಲ್ಲಿ ನಾವು ಪ್ರತಿ ತಿಂಗಳ ನಾವು ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಟಾರ್ಗೆಟ್ ಕೊಟ್ಟಿದ್ದೀವಿ. ಆ ಪ್ರ- ಆ ಪ್ರಕಾರ ಕ್ರಮ ವಹಿಸಲಿಕ್ಕೆ ನಾವು ಇದ್ದೀವಿ.
Thank you.
ಏನಿಲ್ಲ ಈಗ ಜೀರೋ. ಎಣ್ಣೆ ಬರುತ್ತೆ ಸರ್ ಎಲ್ಲಿವರೆಗೆ ಒಂದು.
ವಿಶೇಷ ಹೇಳೋದು ಗುಡಿ, ಸಾಲಿ, ಗೋಮಾಳ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.